ನಮಸ್ತೆ ಫ್ರೆಂಡ್ಸ್, ಮತ್ತೊಮ್ಮೆ Kannada Excellence Academy YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಬನ್ನಿ, ಈ ವಿಡಿಯೋದಲ್ಲಿ ನಾನು ನಾಮಪದ ಅಂದರೆ ಏನು ಅಂತ ತಿಳಿಸ್ಕೊಡ್ತೀನಿ. ನಾಮಪದ, ಈ ನಾಮಪದ ಅಂದರೆ ಏನು? ನಾಮಪದ ಅಂದರೆ ಇಲ್ಲಿ ನೋಡಿ, ನಾಮ ಅಂದರೆ, ನಾಮ ಎಂದರೆ ಹೆಸರು, ನಾಮ ಎಂದರೆ ಹೆಸರು, ಹೆಸರನ್ನು ಸೂಚಿಸುವಂತಹದ್ದು. ಕಾಮ, ನಾಮಪದ ಎಂದರೆ, ನಾಮ ಪದ ಎಂದರೆ ಹೆಸರನ್ನು ಹೇಳುವ ಪದ, ಹೆಸರನ್ನು ಹೇಳುವ ಪದಕ್ಕೆ ನಾಮಪದ ಅಂತ ಕರೀತಾರೆ. ನೋಡಿ, ನಾಮಪದ ಅಂದರೆ ಏನು? ಇಷ್ಟೇನೆ, ವೆರಿ ಸಿಂಪಲ್. ನಾಮ ಅಂದರೆ ಹೆಸರು, ನಾಮಪದ ಎಂದರೆ ಹೆಸರನ್ನು ಹೇಳುವ ಪದ, ಹೇಳುವ ಪದ. ನಾಮ ಅಂದರೆ ಹೆಸರು, ನಾಮಪದ ಅಂದರೆ ಹೆಸರನ್ನು ಹೇಳುವಂತಹ ಪದ ಎಂದು ಅರ್ಥ ಅಷ್ಟೇ. ನಂತರ ನೋಡಿ, ಈ ನಾಮಪದ ಅಂದರೆ ನಾವು ವ್ಯಾಖ್ಯಾನವನ್ನು ನೋಡೋದಾದರೆ ವ್ಯಕ್ತಿ ಕಮ ವಸ್ತು ಕಮ ಪ್ರಾಣಿ, ಯಾವುದಾದ್ರೂ ಪ್ರಾಣಿ ಇರ್ಬೋದು, ವ್ಯಕ್ತಿ ಇರ್ಬೋದು, ವಸ್ತು ಇರ್ಬೋದು, ಹಾಗೆಯೇ ಸ್ಥಳ, ಸ್ಥಳಗಳ ಹೆಸರುಗಳನ್ನು ತಿಳಿಸುವ ಪದಗಳೇ ನಾಮಪದಗಳು. ನಾಮಪದಗಳು. ನೋಡಿ, ವ್ಯಕ್ತಿ, ವಸ್ತು, ಪ್ರಾಣಿ, ಸ್ಥಳಗಳ ಹೆಸರುಗಳನ್ನು ತಿಳಿಸುವ ಪದಗಳೇ ನಾಮಪದಗಳು. ವ್ಯಕ್ತಿ ಅಂದಾಗ ರಾಮ, ಕೃಷ್ಣ, ಅಖಿಲೇಶ್, ಕಾರ್ತಿಕ್ ಹೀಗೆ. ವಸ್ತು ಎಂದಾಗ ಟೇಬಲ್, ಕುರ್ಚಿ, ಪೆನ್ನು, ಪುಸ್ತಕ ಇಂತಹದ್ದು. ಪ್ರಾಣಿ ಎಂದಾಗ ಆನೆ, ಹುಲಿ, ಚಿರತೆ, ತೋಳ ಪ್ರಾಣಿಗಳ ಹೆಸರು. ಹಾಗೆಯೇ ಸ್ಥಳಗಳ ಅಂದರೆ ಸ್ಥಳಗಳು ಅಂದರೆ ಬೆಂಗಳೂರು, ಮಂಡ್ಯ, ಮೈಸೂರು, ಮದ್ದೂರು ಹೀಗೆ ಹೆಸರುಗಳನ್ನು ಹೇಳುವಂತಹ ಅಥವಾ ತಿಳಿಸುವಂತಹ ಪದಗಳನ್ನೇ ನಾಮಪದಗಳು ಅಂತ ಕರಿತೀವಿ. ನಾಮ ಅಂದರೆ ಹೆಸರು, ನಾಮಪದ ಅಂದರೆ ಹೆಸರನ್ನು ಹೇಳುವಂತಹ ಪದ.
ಇನ್ನು ನಾಮಪದಕ್ಕೆ ಉದಾಹರಣೆಗಳನ್ನು ನೋಡೋಣ. ನಾಮಪದದ ವಿಧಗಳನ್ನು ನೋಡೋಣ. ಮೊದಲಿಗೆ ನಾಮಪದದ ವಿಧಗಳು ಅಂದರೆ ಟೈಪ್ಸ್ ಆಫ್ ನೌನ್ಸ್. ನಾಮಪದದ ವಿಧಗಳು ಯಾವ್ಯಾವು? ಈ ನಾಮಪದದಲ್ಲಿ ಎಷ್ಟು ವಿಧಗಳಿವೆ? ನಾಮಪದದಲ್ಲಿ ನಾವು ಒಟ್ಟು 6 ವಿಧಗಳನ್ನು ನೋಡಬಹುದು. ಎಷ್ಟು? 6 ವಿಧಗಳನ್ನು ನೋಡಬಹುದು ನಾಮಪದದಲ್ಲಿ. ನಾಮ ಅಂದರೆ ಹೆಸರು, ಪದ ಅಂದರೆ ಹೇಳುವಂತಹ ಹೆಸರು, ಹೆಸರನ್ನು ಹೇಳುವಂತಹ ಪದ. ನಾಮಪದದ ಒಂದು ವ್ಯಾಖ್ಯಾನ ಅಂದರೆ ವ್ಯಕ್ತಿ, ವಸ್ತು, ಪ್ರಾಣಿ, ಸ್ಥಳಗಳ ಹೆಸರುಗಳನ್ನು ತಿಳಿಸುವಂತಹ ಪದಗಳನ್ನು ನಾಮಪದಗಳು ಅಂತ ಕರಿತೀವಿ. ಹಾಗಾದರೆ ಈ ನಾಮಪದದ ವಿಧಗಳು ಯಾವ್ಯಾವು ಅಂದರೆ ನಾವು 6 ವಿಧಗಳಿದೆ ಅಂತ ತಿಳ್ಕೊಂಡಿದ್ವಿ. ಹಾಗಾದರೆ ಈ 6 ವಿಧಗಳು ಯಾವ್ಯಾವು? ನಾಮಪದದ ವಿಧಗಳನ್ನು ಕೂಡ ನೋಡೋಣ. 6 ವಿಧಗಳು ಯಾವ್ದ್ಯಾವುದು ಅಂದರೆ, ಒಂದನೇದು ವಸ್ತುವಾಚಕ namapada. ವಸ್ತುವಾಚಕ namapada. ನೋಡಿ, ಒಂದನೇದು ವಸ್ತುವಾಚಕ namapada. ನಾಮಪದದಲ್ಲಿ ಒಟ್ಟು 6 ವಿಧಗಳಿವೆ. ಅದರಲ್ಲಿ ಮೊದಲನೇದು ವಸ್ತುವಾಚಕ namapada, ಎರಡನೇದು ಭಾವನಾಮ. ನಾಮಪದದಲ್ಲಿ ಎರಡನೇದು ಭಾವನಾಮ, ಮೂರನೇದು ಭಾವನಾಮ ಆದಮೇಲೆ ಗುಣವಾಚಕ. ಗುಣವಾಚಕ ಗುಣವಾಚಕ. ಮುಂದಿನ ವಿಡಿಯೋಗಳಲ್ಲಿ ಇವುಗಳ ಗುಣವಾಚಕ namapada. ನಂತರ ನಾಲ್ಕನೇದನ್ನು ನೋಡಿ. ನಾಮಪದದಲ್ಲಿ ನಾಲ್ಕನೆಯ ವಿಧ ಸಂಖ್ಯಾವಾಚಕ namapada. ಸಂಖ್ಯಾವಾಚಕ namapada. ನಾಲ್ಕನೇದೇನು? ಸಂಖ್ಯಾವಾಚಕ namapada. ಐದನೇದು ಪರಿಮಾಣವಾಚಕ. ಪರಿಮಾಣವಾಚಕ namapada. ನೋಡಿದ್ವಲ್ಲ, ಐದನೇದು ಪರಿಮಾಣವಾಚಕ namapada. ಆರನೇದು ಸರ್ವನಾಮ. ನಾಮಪದದಲ್ಲಿ ಆರನೆಯ ವಿಧ ಸರ್ವನಾಮ. ಇದಿಷ್ಟೇನೆ ನಾಮಪದಗಳ ಬಗ್ಗೆ ವಿವರಣೆ. ಇಲ್ಲಿ ನೋಡಿ, ಮೊದಲಿಗೆ namapada ಅಂದರೆ ಏನು? ನಾಮ ಎಂದರೆ ಹೆಸರು. ನಾಮಪದದ ನೋಡಿ, namapada ಅಂದರೆ ಹೆಸರನ್ನು ಹೇಳುವಂತಹ ಪದ, ಹೆಸರು ಹೇಳುವ ಪದ. ನಂತರ namapada ಅಂದರೆ ಏನು ಅಂದರೆ ವ್ಯಕ್ತಿ, ವಸ್ತು, ಪ್ರಾಣಿ, ಸ್ಥಳಗಳ ಹೆಸರುಗಳನ್ನು ತಿಳಿಸುವ ಪದಗಳೇ namapadagalu. ನೋಡಿ, ವ್ಯಕ್ತಿಯ ಹೆಸರು, ವ್ಯಕ್ತಿಗಳು ಅಂದರೆ ಮನುಷ್ಯರ ಹೆಸರುಗಳು, ವಸ್ತುಗಳ ಹೆಸರುಗಳು. ಆಗಲೇ ಹೇಳಿದ್ದೀನಿ ನಾನು, ಚೇರ್, ಟೇಬಲ್, ಪುಸ್ತಕ, ಪೆನ್ನು, ಈ ಥರ ವಸ್ತುಗಳ ಹೆಸರುಗಳನ್ನು, ಪ್ರಾಣಿಗಳ ಹೆಸರನ್ನು, ಸ್ಥಳಗಳ ಹೆಸರನ್ನು ಈ ತಿಳಿಸುವಂತಹ ಪದಗಳನ್ನೇ namapadagalu ಎಂದು ಕರೆಯುವುದು. ಈ ನಾಮಪದದಲ್ಲಿ ಎಷ್ಟು ವಿಧಗಳು ಇವೆ ಅಂದರೆ ಒಟ್ಟು 6 ನಾಮಪದಗಳನ್ನು ನಾವು ನೋಡಬಹುದು ಪ್ರಮುಖವಾಗಿ. ಅವು ಯಾವ್ಯಾವು ಅಂದರೆ ವಸ್ತುವಾಚಕ namapada, ಭಾವನಾಮ, ಗುಣವಾಚಕ, ಸಂಖ್ಯಾವಾಚಕ namapada, ಪರಿಮಾಣವಾಚಕ namapada, ಆರನೇದು ಸರ್ವನಾಮ. ಒಂದನೇದು ವಸ್ತುವಾಚಕ namapada, ಎರಡನೇದು ಭಾವನಾಮ, ಮೂರನೆಯದು ಗುಣವಾಚಕ, ನಾಲ್ಕನೆಯದು ಸಂಖ್ಯಾವಾಚಕ namapada, ಐದನೆಯದು ಪರಿಮಾಣವಾಚಕ namapada, ಆರನೆಯದು ಸರ್ವನಾಮ. ಇವಿಷ್ಟು ನಾಮಪದದ ವಿಧಗಳು. ಇದಾಗಿದೆ ಫ್ರೆಂಡ್ಸ್, namapada ಅಂದರೆ ಏನು, ನಾಮಪದಕ್ಕೆ ಡೆಫಿನೇಷನ್, ನಾಮಪದದ ವಿಧಗಳು, ಹಾಗೆಯೇ ಆ ವಿಧಗಳು ಯಾವ್ಯಾವು ಅನ್ನೋದಕ್ಕೆ ವಿವರಣೆ. ವಿಡಿಯೋ ಇಷ್ಟವಾದರೆ ತಪ್ಪದೇ ಒಂದು ಲೈಕನ್ನು ಕೊಡಿ, ಚಾನಲನ್ನು subscribe ಮಾಡಿಕೊಳ್ಳಿ ಮತ್ತಷ್ಟು ವಿಡಿಯೋಗಳಿಗಾಗಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.